ಮಾನ್ಯರೇ, ನಾನು ಯೋಗಿ ನಿಶಿಂಜಿ ನಿಮ್ಮೊಂದಿಗಿದ್ದೇನೆ. ನಮಗೆ ತಿಳಿದಿರುವಂತೆ ಇಡೀ ವಿಶ್ವವು ಶಕ್ತಿಯ ಆಗರ ಅಲ್ವೇ? ಹೌದು. ಇದನ್ನು ಹೇಗೆ ನಾವು ತಿಳಿದುಕೊಳ್ಳುತ್ತೇವೆ? ಇವತ್ತು ನಾವು ಶಕ್ತಿಯ ಬಗ್ಗೆ ಮಾತನಾಡೋಣ. ಅಥವಾ ಶಕ್ತಿ ಎಂಬುದು ನಮಗೆ ಶಾಕ್ತ ತಂತ್ರದಲ್ಲಿ ಕಂಡು ಬರ್ತದೆ. ಈ ಶಾಕ್ತ ತಂತ್ರಗಳನ್ನು ಶಾಕ್ತ ಆಗಮಗಳು ಎಂದು ಕರೆಯುತ್ತಾರೆ. ಹೆಚ್ಚಿನ ಅಂಶವಾಗಿ ಶಿವೆ ಅಂಬಿಕೆಯು, ಅಂಬಿಕೆಯು ಶಿವೆಗೂ, ಅಥವಾ ಆಗಮಗಳನ್ನು ಪರಮೇಶ್ವರ ಆಗಮ ಮುಂತಾದವುಗಳಲ್ಲಿ ನಾವು ಆಗಮಗಳು ವಿವಿಧ ರೀತಿಯಲ್ಲಿ ಕಾಣಬಹುದು. ಈ ಆಗಮಗಳಲ್ಲಿ ಮೂರು ವಿಧಗಳಿವೆ: ಶೈವಾಗಮ, ಶೈವ ಆಗಮಗಳು, ಶಾಕ್ತ ಆಗಮಗಳು ಮತ್ತು ವಿಷ್ಣುವಿನ ಬಗ್ಗೆ ಇರುವ ಪಾಂಚರಾತ್ರ ಆಗಮಗಳು. ಹೀಗೆ ಮೂರು ತರಹದ ಆಗಮಗಳು. ಇವುಗಳು ದಕ್ಷಿಣ ಭಾರತದಲ್ಲಿ ವಿಪರೀತವಾಗಿ ಪ್ರಚಲಿತದಲ್ಲಿವೆ. ಹೆಚ್ಚಿನವಾಗಿ ಇವುಗಳನ್ನು ನಾವು ಶಿಲ್ಪಶಾಸ್ತ್ರದಲ್ಲಿ ಕಂಡು ಬರ್ತವೆ, ಇದನ್ನು ವಾಸ್ತುಶಾಸ್ತ್ರದಲ್ಲಿ ಕಂಡು ಬರ್ತವೆ. ಆದರೆ ಈ ಆಗಮಗಳು ಇದಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಆಕ್ಚುಲಿ ಶಕ್ತಿಯ ಆಗಮಗಳಲ್ಲಿ ನಾವು ಶಕ್ತಿಯನ್ನು ಆಗಮ ಎಂದರೆ ತಂತ್ರ ಎಂದರೆ ವಿಕಸಿತಗೊಳ್ಳುವುದು, ಅಥವಾ ತಂತ್ರ ಅಂದರೆ ವಿಸ್ತರಿಸು, ಶಕ್ತಿಯ ವಿಸ್ತರಣೆ. ಆಕ್ಚುಲಿ ಒಂದು ಶಕ್ತಿಯನ್ನು ನಾವು ತಿಳಿದುಕೊಳ್ಳುವಾಗ energy can be transform to many other forms, but you cannot destroy it, but you can increase it or evaluate. ತುಂಬ ಮಟ್ಟ ತುಂಬ ಒಂದಿಗೆ ತುಂಬವಾಗಿ ನಾವು ಕೊಂಡೋಗ್ಬೋದು. The thing is that we can't store the energy for a long period. ಈ ಒಂದು ಬ್ಯಾಟ್ರಿ ಇರ್ಬೋದು, ಇದರಲ್ಲಿ ಇರ್ಬೋದು, ಕೊನೆಗೆ ಅದು ಡಿಸ್ಚಾರ್ಜ್ ಆಗ್ತದೆ, ಅದು ಕೊನೆಗೊಳ್ಳುತ್ತದೆ. ಈ ಶಕ್ತಿಯನ್ನು ಬದಲಾವಣೆಯನ್ನು ಮಾಡ್ಲಿಕ್ಕೆ ಆಗ್ತದೆ ಹೊರತು ಶಕ್ತಿಯನ್ನು ತುಂಬಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಈಗ ನಾವು ಕಾಣುವಂತೆ ಸೂರ್ಯನೊಂದು ಶಕ್ತಿಯ ಆಗರ, ಆದರೆ ಆ ಶಕ್ತಿ ಅಪರಿಮಿತವಾಗಿರ್ತದೆ. ಇದನ್ನು ನಾವು ಸ್ಟೋರ್ ಮಾಡಿ ಇಡ್ಲಿಕ್ಕೆ ಆಗುವುದಿಲ್ಲ. ಇದೇ ಒಂದು ವಿಶೇಷ. ಆದರೆ ಶಕ್ತಿ ಉತ್ಪನ್ನವಾಗ್ತಲೇ ಇರುತ್ತದೆ ಮತ್ತು ನಾವು ವಿಶ್ವವನ್ನು ಒಂದು ಶಕ್ತಿಯ ಆಗರ ಎಂದು ಕರೀತೀವಿ. ಈಗ ನಾವು ಕಾಣುತ್ತಿರುವ ಸಜೀವ ಅಥವಾ ನಿರ್ಜೀವ ವಸ್ತುಗಳನ್ನು ಉರಿಸಿದಾಗ ನಮಗೆ ಶಕ್ತಿ ದೊರೆಯುತ್ತದೆ. ಈಗ ವಿಂಡ್ ಟನೆಲ್ ಮೂಲಕ ಮುಖಾಂತರ ವಾಯುವನ್ನು ಬಳಸಿ ನಾವು ವಿದ್ಯುತ್ ಶಕ್ತಿಯನ್ನು ಗಳಿಸ್ಬೋದು ಅಲ್ವೇ? ಹಾಗೆ ಅಥವಾ ನೀರಿನಿಂದ ಡ್ಯಾಮ್ ಅಲ್ಲಿ ತೆಗೆದುಕೊಂಡು ಪೆನ್ ಪೆನ್ ಅಂದರೆ ಪೆನ್ ಸ್ಟಾಕ್ನಿಂದ ನಾವು ಟರ್ಬೈನ್ ಅನ್ನು ತಿರುಗಿಸಿ ಶಕ್ತಿಯನ್ನು ತೆಗೆದುಕೊಳ್ಬಹುದು. ಅಥವಾ ಯುರೇನಿಯಂನಂತಹ ಸಾಲಿಡ್ ವಸ್ತುಗಳನ್ನು ಅಣುತಂತ್ರಜ್ಞಾನದ ಮೂಲಾಂತ ಮುಖಾಂತರ ಶಕ್ತಿ ಗಳಿಸ್ಬೋದು. Here I want to say, ಯಾಕೆಂದ್ರೆ ಯಾವುದೇ ಮ್ಯಾಟರ್ ಅಥವಾ ದ್ರವ್ಯರಾಶಿಯಿಂದ ನಾವು ಶಕ್ತಿಯನ್ನು ಪಡೆದುಕೊಳ್ಬಹುದು. ಇದರಲ್ಲಿ ನಾವೀಗ ಕಾಣಬೇಕಾದ ವಸ್ತುಗಳೆಂದರೆ ಸಜೀವ ಶಕ್ತಿ ಅಥವಾ ನಿರ್ಜೀವ ಶಕ್ತಿ.
ಈಗ ಉದಾಹರಣೆಗಾಗಿ ನಾವು ನಿರ್ಜೀವ ಶಕ್ತಿ ಅಂದ್ರೆ ಎಲೆಕ್ಟ್ರಿಸಿಟಿಯನ್ನು ನಾವು ತೆಗೆದುಕೊಳ್ಳೋಣ. ಈ ಎಲೆಕ್ಟ್ರಿಸಿಟಿಯನ್ನು ಎಲ್ಲಿಯಾದ್ರೂ ಹೊರ ಡಿಸ್ಚಾರ್ಜ್ ಆಗ್ತಿದ್ರೆ, ಒಂದು ಮಗು ಮುಟ್ಟಿದರೆ ಮಗುವಿನ ಅಲ್ಲಿ ಮಗು ಸಾವಿಗೆ ಇಡುವಾಗ ಸಂದರ್ಭ ಬರ್ತದೆ. ಕಾರಣವೇನೆಂದರೆ electricity doesn't know that it it is not ಸಜೀವ, ಅದರಲ್ಲಿ ಆ ತಿಳುವಳಿಕೆ ಇಲ್ಲ. ಆ ಶಕ್ತಿಯನ್ನು ಮುಟ್ಟಿದಾಗ ಅದೊಂದು ನಿರ್ಜೀವ ಶಕ್ತಿ. ಆದರೆ ಸಜೀವ ಶಕ್ತಿ ಇದೆಯೇ ಎಂಬುದನ್ನು ನಾವು ಇಲ್ಲಿ ನಾವು ಗಮನಿಸಬೇಕಾಗಿದೆ. ಒಮ್ಮೆ ಸ್ವಾಮಿ ವಿರಾಜೇಶ್ವರರು ತಪಸ್ಸಿನಲ್ಲಿ ಕೂತುಕೊಂಡಾಗ ಈ ವಿಶ್ವವು ಶಕ್ತಿಯ ಆಗರ ಅಂತ. ಈ ನ್ಯೂ that ಅದನ್ನು ಅವರು ಪಿ ಎಚ್ ಡಿ ಮಾಡಿದ್ರು ಅಮೆರಿಕದಲ್ಲಿ, ಹಿಮಾಲಯದಲ್ಲಿ ತಪಸ್ಸು ಮಾಡಿ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷಗಳ ನಂತರ ಪುನಃ ಒಂದು ಬೆಂಗಳೂರಲ್ಲಿ ಧರ್ಮಪುರಿಯಲ್ಲಿ ಆಶ್ರಮ ಸಾಧಿಸಿ ಕೆಲವು ಜನರಿಗೆ ಈ ದೈವ ವಿಜ್ಞಾನ ವಿಜ್ಞಾನವನ್ನು ಕರುಣಿಸಿದ್ದರು. ನಾವು ಕಲೀತಿರೋದು ಇಂಜಿನಿಯರಿಂಗ್ ಅಥವಾ ಮೆಕ್ಯಾನಿಕಲ್, ಅದು ಇದು ಒಂದು ರೀತಿಯ ರಾಕ್ಷಸ ವಿದ್ಯೆಗಳು. ನಮ್ಮನ್ನು ನಾವು ಬಳಸಿಕೊಂಡು ಕಲಿಯಬೇಕಾದ ವಿದ್ಯೆ ಯಾವುದು? ಅದು ದೈವಿಕ ವಿಜ್ಞಾನ ಅಥವಾ ದೈವಶಾಸ್ತ್ರ ಎಂಬುದು ನಮ್ಮ ಈ ವಿಚಾರವಾಗಿ ಅವರು ಮಾತನಾಡುತ್ತಾ, ಅವರು ನನ್ನ ಗುರುಗಳು ಹೌದು, ಹ್ಮ್ ಈ ರೀತಿ ಮಾತನಾಡ್ತಾ ಹೋಗುವಾಗ ಆ ಅವರು ಶಕ್ತಿಯ ಬಗ್ಗೆ ಮಾತನಾಡ್ತಾ ಹೋದರು. ಈಗ ನಾನು ಬರಬೇಕಾದ ವಿಷಯ ಏನಂದ್ರೆ, ನಮ್ಮ ದ್ರವ್ಯದಿಂದ ಅಂದ್ರೆ ಮ್ಯಾಟರ್ ಅಥವಾ ವಸ್ತುವಿನಿಂದ ಅಥವಾ ಒಂದು ಸೌದೆಯಿಂದ ನಮಗೆ ಶಕ್ತಿಯನ್ನು ಪಡೆಯೋದು ವಿಧಾನ ಗೊತ್ತು. ಆದರೆ ಆ ಶಕ್ತಿಯಿಂದ ಸೌದೆಯನ್ನು ತಯಾರಿಸುವ ಸಾಧ್ಯತೆ ಇದೆಯಾ ಅಂತ. From matter we can create energy, from energy can we create ಏನು ಸಬ್ಜೆಕ್ಟ್ ಅಥವಾ ಮ್ಯಾಟರ್ ಅನ್ನು ಗಳಿಸಬಹುದು ಎಂದು ತಿಳಿದುಕೊಳ್ಳಬಹುದು. ಈಗ ಈ ಪ್ರಶ್ನೆಯು ನಮಗೆ ಬಂದಾಗ ಹೌದು, ಇದು ಸಾಧ್ಯವಿದೆ. ಅದನ್ನೇ ನಾವು ಸೂರ್ಯ ವಿಜ್ಞಾನ ಎನ್ನುವುದು. ಸೂರ್ಯನಿಂದ ಶಕ್ತಿಯನ್ನು ಪಡೆದು ನಾವು ಸಜೀವ ಅಥವಾ ನಿರ್ಜೀವ ವಸ್ತುಗಳನ್ನು ಸೃಷ್ಟಿಸಬಹುದು. ಇದನ್ನು ನಾವು ಏನು ಹೇಳ್ತೇವೆ? ಸೂರ್ಯ ವಿಜ್ಞಾನ, creation of living and non living things. ಉದಾಹರಣೆಗೆ ಶಿವನು ಶಿವನಿಗೆ ತ್ರಿಶೂಲ ಭೇದ ಬೇಕಾದಾಗ ಸೂರ್ಯನ ಅಂಶದಿಂದ ಸೃಷ್ಟಿಸಿಕೊಡ್ಲಾಯಿತು. ಅದು ವಿಷ್ಣುವಿಗೆ ಸುದರ್ಶನ ಚಕ್ರ ಬೇಕಾದಾಗಲೂ ಅದು ಸೂರ್ಯನಿಂದ ಕೊಡಲಾಗಿತ್ತು. ಈ ಸೂರ್ಯ ಯಾರು? ಅದಿತಿಯ ಮಕ್ಕಳಾದ ಹನ್ನೆರಡು ಆದಿತ್ಯರು, ಮುಖ್ಯವಾಗಿ ಅವರು ವಾಮನ, ವಿಷ್ಣು ಮುಂತಾದವರು ಮತ್ತೆ ಅವತಾರ ಅವತಾರ. ಈ ಆದಿತ್ಯ ಅದ ಎಂಬುದನ್ನೇ ಸೂರ್ಯ. ಅಥವಾ ನಾವು ರಾಮಾಯಣದಲ್ಲಿ ಅಗಸ್ತ್ಯ ಮುನಿಯು ರಾಮನಿಗೆ ರಾವಣನನ್ನು ಕೊಲ್ಲುವಾಗ ಈ ಆದಿತ್ಯ ಹೃದಯವನ್ನು ತೋರಿಸ್ತೇವೆ. ಅಥವಾ ವಿಶ್ವಾಮಿತ್ರನಿಗೆ ಅವನ ತಾಯಿ ವಿಶ್ವ ಗಾಯತ್ರಿ ಮಂತ್ರವನ್ನು ಅವರ ತಾಯಿಯಾದ ಸತ್ಯವತಿಯವರು ಅವರಿಗೆ ನೀಡಿದ್ದರು. ಗಾಯತ್ರಿ ಎಂಬುದು ಛಂದಸ್ಸು ಮತ್ತು ಸತ್ಯವತಿ ಸುಗುಣಗಳ ರಾಶಿ ಎಂದು ಹೇಳ್ತಾರೆ. ಆ ಮಾತೆ ತುಂ ಮಾತೆಯ ಒಂದು ಚರಿತ್ರೆಯೇ ವಿಭಿನ್ನವಾಗಿದೆ. ಅದನ್ನು ಅವರು ಗಾದಿ ಋಷಿಗಳ ಹೇಗೆ ಮದುವೆ ಆದರು ಇವುಗಳ ಬಗ್ಗೆ ನಾವು ತಿಳಿದುಕೊಳ್ಬಹುದು. ಈ ಮಾತೆಯು ವಿಶ್ವಾಮಿತ್ರನಿಗೆ ತಾಯಿಯ ರೂಪದಲ್ಲಿ ಈ ಮಂತ್ರವನ್ನು ನೀಡುತ್ತಾರೆ. ಇದು ಗಾಯತ್ರಿ ಮಂತ್ರವು ಒಂದು ವೇಳೆ ಸವಿತ್ರ ಅಥವಾ ಬೆಳಕಿನ ಮಂತ್ರವಾಗಿದ್ದು ಮದರ್ ಆಫ್ ಆಲ್ ಮಂತ್ರಾಸ್ ಎಂದು ಒಂದು ಕಾಲದಲ್ಲಿ ಪರಿಗಣಿಸಲ್ಪಟ್ಟಿತ್ತು. ಈಗ ಶಿವನಾಮ ಅಥವಾ ಪಂಚಾಕ್ಷರಿ ಅಥವಾ ಚದಾಕ್ಷರಿ ಅಂದ್ರೆ ಓಂಕಾರ ಸೇರಿಸ್ತಾರಲ್ಲ, ಅದು ಪಂಚಾಕ್ಷರಿ ಎನಿಸಲ್ಪಡ್ತದೆ. ಅದೇ ಮದರ್ ಆಫ್ ಆಲ್ ಮಂತ್ರಾಸ್ ಆಗಿದೆ. ಈ ರೀತಿ ನಾನು ಹೇಳಲು ಬಯಸುವುದೇನೆಂದರೆ, ಈಗ ಇದನ್ನು ನಾವು ಯಾವ ರೀತಿಯಲ್ಲಿ ಅಥವಾ ಅದನ್ನು ಕನ್ವರ್ಟ್ ಮಾಡಲು ನಮ್ಮಲ್ಲಿ ಒಂದು ಚಿಕ್ಕ ಮೆಕ್ಯಾನಿಸಮ್ ಇರಬೇಕು ಅಲ್ವಾ? ಗ್ಯಾಸ್ ಇದೆ, ಆದರೆ ಸ್ಟವ್ ಇಲ್ಲ ಇದ್ರೆ ಅದು ಉರಿಯಲ್ಪಡುವುದಿಲ್ಲ ಅಥವಾ ಬಾಯಕ್ಕೆ ಬರುವುದಿಲ್ಲ. ಈ ವಿಚಾರವಾಗಿ ಗಮನಕ್ಕೆ ಬರುವುದು ನಮಗೆ ಶಂಕರಾಚಾರ್ಯ ಒಂದು ಸೌಂದರ್ಯ ಲಹರಿ ಅಥವಾ ಆರ್ಥರ್ ಅರ್ಲಾನ್ನ ಸರ್ಪೆಂಟ್ ಪವರ್ ಅಥವಾ ಷಟ್ಚಕ್ರ ನಿರೂಪಣ ಮುಂತಾದ ಹಲವು ಪುಸ್ತಕಗಳು ನಮ್ಮಲ್ಲಿ ಇರುವುದು ಕಂಡು ಬರ್ತದೆ. ಇದರ ಅರ್ಥವೇನೆಂದರೆ ನಮ್ಮ ದೇಹವು ಒಂದು ಶಕ್ತಿಯ ಆಗಾರ, ಮೂಲಾಧಾರದಲ್ಲಿ ಆ ಶಕ್ತಿ ಇರುವುದು. ಇದನ್ನು ನಾವು ವಿವಿಧ ನಾಡಿಗಳಿಂದ ಮೇಲ್ಕೊಂಡಾಗ ಅದು ಸಹಸ್ರಾರದಲ್ಲಿ ತಲುಪಿ ಸೂರ್ಯ ವಿಜ್ಞಾನದ ವಿಕಸನವಾಗುತ್ತದೆ. So we could able to convert them outside. ಏನ್ ಇದು ಸಜೀವ ಅಥವಾ ನಿರ್ಜೀವ ಅಥವಾ ಗ್ಯಾಲಕ್ಸಿಗಳನ್ನು ನಾವು ತಯಾರಿಸಬಹುದು, ಅಥವಾ ಮೊದಲ ಮೂಲ ಮಟ್ಟಕ್ಕೆ ನಾವು ನಕ್ಷತ್ರಗಳನ್ನು ತಯಾರಿಸುವುದು ಅಥವಾ ಮುಂತಾದ ಕ್ರಿಯೆಗಳನ್ನು ನಾವು ಇದರಲ್ಲಿ ಮಾಡ್ತಾ ಹೋದಂತೆ ಸಜೀವವಾಗಿ ಕೆಲವು ಜೀವಿಜಾಲಗಳನ್ನು ನಾವು ಕಳೆದುಕೊಂಡ ಜೀವಿಗಳನ್ನು ನಾವು ತಳ ತರಬಹುದು ಎಂಬುದು ನನ್ನ ಗುರುಗಳಾದ ಸ್ವಾಮಿ ದತ್ತಾವಧೂತರ ಅಭಿಪ್ರಾಯ. ಇದರಿಂದ ನಾನು ಏನು ಹೇಳುತ್ತೇನೆ ಅಂದರೆ, ಈಗ ಎಲೆಕ್ಟ್ರಿಸಿಟಿ ನಾವು ಬಾಹ್ಯದಲ್ಲಿ ಕಾಣುವುದು ನಿರ್ಜೀವ ಶಕ್ತಿಯು, ಹಾಗೆ ನಮ್ಮ ದೇಹದಲ್ಲಿ ಅಡಗಿರುವ ಒಂದು ಶಕ್ತಿ ಆ ಕುಂಡಲಿನಿ ಶಕ್ತಿ ಎಂಬುದನ್ನು ನಾವು ಏನು ಹೇಳುತ್ತೇವೆ, ಅದನ್ನು ಸಜೀವ ಶಕ್ತಿ ಎಂದು ಭಾವಿಸ್ತೇವೆ. ಈ ಸಜೀವ ಕುಂಡಲಿನಿ ಅಂದರೆ ಬೇರೆ ರೂಪಗಳಲ್ಲಿ ಕುಂಡ ಅಂದರೆ pot, body is nothing but a pot, ಕುಂಡ. ಅದರಲ್ಲಿ ಸರ್ಪಾಂತರ ರೂಪ, ಸರ್ಪಗಳ ರೂಪದಲ್ಲಿ ವಿವಿಧ ನಾಡಿಗಳು ಇದೆ. ಮೂಲಾಧಾರದಲ್ಲಿ ಸುಷುಮ್ನದಲ್ಲಿಯೇ ಮೂರು ವಿಧವಾದ ಲಂಕಿನಿ, ಡಂಕಿನಿ ಮುಂತಾದ ವಿಧಾನಗಳಿವೆ. ಆಚೆ ಈಚೆ ಹಠಯೋಗ ಎಂದು ನಾವು ಕರೀತೇವೆ. ಹ ಅಂದರೆ ಸೂರ್ಯ, ಟ ಅಂದರೆ ಚಂದ್ರ, ಅಂದರೆ ಎರಡು ಮಗ್ಗಲಲ್ಲಿರುವ ಮೇನ್ ಎರಡು ಮುಖ್ಯ ನಾಡಿಗಳು. ಇವುಗಳಲ್ಲಿ ವಿವಿಧ ಚಕ್ರಾದಿಗಳು ಇದ್ದು ಇವುಗಳನ್ನ ನಾವು ವಿವಿಧ ರೀತಿಯಲ್ಲಿ ಸಪರ ಉದಾಹರಣೆಗೆ ನಾವು ಗಾಯತ್ರಿ ಮಂತ್ರವನ್ನು ಅನಾಹತದಲ್ಲಿ ತಂದಿಟ್ಟರೆ ಒಬ್ಬ ಕ್ಷತ್ರಿಯನು ಅದರಿಂದ ಬ್ರಹ್ಮಾಸ್ತ್ರವನ್ನು ತಡೆದಿಟ್ಟುಕೊಳ್ಳುವ ಶಕ್ತಿಯನ್ನು ಪಡೆದರೆ, ಬ್ರಾಹ್ಮಣನು ಅದನ್ನು ವಿದ್ಯಾ ಜ್ಞಾನ ರೂಪವಾಗಿ ವಿಸ್ತರಿಸುವ ವಿವಿಧ ಕಲೆಯನ್ನು ಕಂಡುಕೊಳ್ತಾನೆ. ಈ ರೀತಿ ನಮ್ಮಲ್ಲಿ ವಿವಿಧ ಜ್ಞಾನಗಳನ್ನು ನಾವು ತೆಗೆದುಕೊಳ್ಳಬೇಕಾದ್ರೆ we have to expand to the universe ಅಲ್ವಾ? We should be universe. ನಾವು ಯೂನಿವರ್ಸ್ ಆಗಬೇಕು. ಈ ತಂತ್ರದಿಂದ we should become universe. ಆವಾಗ ನಾವು ಯಾವ ವಿಶ್ವವಾಗಿ ಮಾರ್ಪಡ್ತೇವೋ ವಿಶ್ವದಲ್ಲಿರುವ ಎಲ್ಲ ಅಧೀನದಲ್ಲಿರುವ ಶಕ್ತಿಗಳು, ಜ್ಞಾನವು ನಮ್ಮಲ್ಲಿ ಬರಲಿಕ್ಕೆ ಪ್ರಾರಂಭವಾಗ್ತದೆ.
ಇದೇ ನಾನು ಹೇಳುವುದೇನೆಂದರೆ, ಶಕ್ತಿಯು ಒಂದು ರೀತಿಯ ಜೀವಂತ ಶಕ್ತಿ ಅಥವಾ ನಾವು ನಿರ್ಜೀವ ಶಕ್ತಿಯಾಗಿ ನಾವು ನಿರ್ಜೀವ ಶಕ್ತಿಗಳನ್ನು ಪಂಚಭೂತಗಳಲ್ಲಿ ಪಡೆಯುತ್ತಿದ್ದರೆ, ಈ ಜೀವಂತ ಶಕ್ತಿಯಿಂದ ನಾವು ಈ ನಿರ್ಜೀವ ಶಕ್ತಿಗಳನ್ನು ಪಡೆಯ ಮಾಡಬಹುದು. ಇಂತಹ ಹಲವು ಪ್ಲಾನೆಟ್ಸ್ ಅನ್ನೋ ನಕ್ಷತ್ರಗಳನ್ನು ನಾವು ಕಂಡುಕೊಳ್ಬಹುದು. What we see today earth, ಈ ಮದರ್ ಅರ್ತ್, ಇದಕ್ಕೆ ಜೀವಂತಿಕೆ ಇದೆ. ಇದು ಶಿವನ ಮೊದಲ ಇದು. ಇದಕ್ಕಾಗಿ ಲಾರ್ಡ್ ಶಿವನಿಗೆ ಅಪರಿಮಿತ ಇದರ ಮೇಲೆ ಪ್ರೀತಿ ಇದೆ. He loves this planet because his wife is from this planet. ಹಿಮವಂತನ ಪುತ್ರಿ, ರಾಜ ಹಿಮವಂತನ ಪುತ್ರಿ. ಹಾಗೆ ನಾನು ಪಾರ್ವತಿ ಮಾತೆ ಅಥವಾ ಪರ್ವತರಾಜನ ಪುತ್ರಿ ಅಂತ ಕರಿತೇವೆ. So in future we'll some other details about this energy and conversion of energy into solid matters ಅಥವಾ ನಿರ್ಜೀವ ಪ್ಲಾನೆಟ್ಗಳು ಅಥವಾ ಶಕ್ತಿಯ ಆಗರಗಳನ್ನು, ಶಕ್ತಿಯನ್ನು ಮೇಲಿನಿಂದ ಕೆಲವು ಕೆಲವು ಟ್ರಾನ್ಸ್ಫಾರ್ಮೇಶನ್ ಸಿಸ್ಟಮ್ಸ್ ಎಲ್ಲ ನಮ್ಮಲ್ಲಿ ಇವೆ. We'll see into it. ಇದು ಒಬ್ಬನಿಂದ ಆಗುವುದಲ್ಲ. ವೆಸ್ಟಿಲ್ಲಿ ಹಲವಾರು ವ್ಯಕ್ತಿಗಳಲ್ಲಿ ಈ ತಂತ್ರಜ್ಞಾನವಿದೆ. ಎಲ್ಲರೂ ಒಟ್ಟು ಕೂಡಿದಾಗ ಅದು ಬಾಯದಲ್ಲಿ ಬರುವ ಸಂಗತಿ ಇದೆ. ನೀವು ಮುಖ್ಯವಾಗಿ ಈ ತರಹದ ನಾಲ್ನೂರು, ಇನ್ನೂರು, ಮುನ್ನೂರು ವರ್ಷಗಳ ವಿಜ್ಞಾನಕ್ಕೆ ಎಷ್ಟೊಂದು ಮಹತ್ವ ಕೊಡ್ತೀರಿ. ಅನಾದಿ ಕಾಲದಲ್ಲಿ ಪೂರ್ಣವಾಗಿರುವ ವಿದ್ಯೆಯು ನಮ್ಮಲ್ಲಿ ಇರುವಾಗ ಸೃಷ್ಟಿಯ ರಹಸ್ಯಗಳು, ಕ್ರಿಯೇಷನ್ ಮುಂತಾದವುಗಳನ್ನು ನಾವು ಕಾಣಬಹುದು. It's not that in one way we can create ಅಲ್ವಾ? ಸಾವಿರಾರು ಅಥವಾ ಇನ್ಫಿನಿಟಿ ಹಲವು ಮೆಥಡ್ಗಳು ಹೇಗೆ ಬ್ರಹ್ಮಾಂಡವನ್ನು ಸೃಷ್ಟಿಸುವುದು. ಸೃಷ್ಟಿಯ ಒಂದೇ ವಿಧಾನ ಅಥವಾ ಜೆನೆಸಿಸ್ನಲ್ಲಿ ಉತ್ಪತ್ತಿ ಗ್ರಂಥದಲ್ಲಿ ಇರ್ಬೋದು ಏಳು ದಿನಗಳಲ್ಲಿ. ಅದರ ಕಥೆಯನ್ನು ನಾನು ನಿಮಗೆ ಮುಂದೆ ಹೇಳಲಿದ್ದೇನೆ. ವೀನಸ್ ಮುಂತಾದ ವಿಷಯಗಳ ಮುಂದೆ ಹೇಳಲಿದ್ದೇನೆ, ಶುಕ್ರ ಮುಂತಾದವುಗಳ ಬಗ್ಗೆ. ಸೊ ಇದಕ್ಕಾಗಿ ಇದೊಂದು ದೊಡ್ಡ ವಿಷಯವಲ್ಲ. ಒನ್ಸ್ the knowledge, ಒಂದು ವೇಳೆ ನಿಮ್ಮಲ್ಲಿ ಜ್ಞಾನ ತಿಳಿದರೆ ಇದು ನಿಮ್ಮಲ್ಲಿ ತಿಳಿಯಲಾಗ್ತದೆ. ಯಾಕೆಂದರೆ a bit of information is very costly and it lies in a centimeter of your ನಾಡಿ. ಅದು ಎಪ್ಪತ್ತೆರಡು ಸಾವಿರ ನಾಡಿಗಳು ವಿವಿಧ ಚಕ್ರಗಳಲ್ಲಿ ಅದೆಷ್ಟು ಅಪರಿಮಿತ ಜ್ಞಾನವನ್ನು ದೇವರು ತುಂಬಿಸಿಟ್ಟಿದ್ದನ್ನು ನನಗೂ ಗೊತ್ತಿಲ್ಲ. ಒಂದು ರೀತಿಯಲ್ಲಿ ಸೂರ್ಯನ ನೀವು ಕಾಣಬಹುದು, ಕುಂಡಲಿನಿ ಶಕ್ತಿಯ ತಲೆಯ ಮೇಲೆ ಒಂದು ಲೋಟಸ್ ಇರುತ್ತೆ ಅಲ್ವಾ? ಸೂರ್ಯ ತಾವರೆಯ ಒಂದು ಗುಣ ಇದೆ. ಸೂರ್ಯನ ಬೆಳಕು ಬಿದ್ದಾಗ ಅದು ಅರಳುತ್ತದೆ, ಸೂರ್ಯ ಕಮರಿದಾಗ ಅದು ಮುಚ್ಚಲ್ಪಡ್ತದೆ. That is the thing. When you want to know the knowledge, think about Surya Deva. ಅಥವಾ ನಿಮ್ಮಲ್ಲಿರುವ ನಿರ್ವಾಣದ ತಾವರೆ ಅರಳಲ್ಪಡ್ತದೆ, ಜ್ಞಾನ ತುಂಬಿ ಹೋಗ್ತದೆ. ಯಾವಾಗ ಬೇಕೋ ಅದನ್ನು ಮುಚ್ಚಿ ನಿರ್ದಿಷ್ಟ ನಿರ್ದಿಷ್ಟ ನಿಶ್ಚಿಂತೆಯಾಗಿ ನೀವು ಜೀವನ ಸಾಗಿಸ್ಬೋದು. So you can live like us, I live like you. So ಇಲ್ಲಿಗೆ ನಾನು ಇವತ್ತಿಗೆ ಮುಗಿಸ್ತೇನೆ. ನಿಮ್ಮವನೇ ಆದ ಯೋಗಿ ನಿಶಿಂಜಿ.